ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಹೇಗಿದ್ದೀರಿ? ನಮ್ಮ ಜೀವನದಲ್ಲಿ ನಾವು ಅನೇಕ ವ್ಯಕ್ತಿಗಳನ್ನು ನೋಡಿರ್ತೀವಿ. ಕೆಲವರು ಒಳ್ಳೆಯವರಾಗಿರ್ತಾರೆ, ಕೆಲವರು ಕೆಟ್ಟವರಾಗಿರ್ತಾರೆ, ಇನ್ನು ಕೆಲವರು ಗೋಮುಖ ವ್ಯಾಘ್ರರಾಗಿರ್ತಾರೆ. ಎಷ್ಟೋ ಸತಿ ಕೆಲವರು ಒಳ್ಳೆಯ ವ್ಯಕ್ತಿ ಅಂದ್ಕೊಂಡವರು ಕೆಟ್ಟೋರು ಅಂತ ಗೊತ್ತಾದಾಗ ನಾವು ಆಘಾತಕ್ಕೊಳಗಾಗಿರ್ತೀವಿ. ಈ ವ್ಯಕ್ತಿ ಇಷ್ಟೊಂದು ಕೆಟ್ಟೋನಾ ಅಂತ ದಿಗ್ಭ್ರಮೆಗೊಳಗಾಗಿರ್ತೀವಿ. ಆದರೆ ಯಾವುದೇ ವ್ಯಕ್ತಿ ಹುಟ್ಟಿನಿಂದ ಕೆಟ್ಟೋನಾಗಿರೋದಿಲ್ಲ. ಆದರೆ ಬೆಳೀತಾ ಬೆಳೀತಾ ಮುಗ್ಧ ಮಗುವಾಗಿದ್ದವನು ರಾಕ್ಷಸನಾಗಿ ಬದಲಾಗಿರ್ತಾನೆ. ಒಳ್ಳೆಯ ವ್ಯಕ್ತಿಯಾಗಿದ್ದವನ ತಲೆಯಲ್ಲಿ ಕೆಟ್ಟ ಕೆಟ್ಟ ಆಲೋಚನೆ ಬಂದು ಕೆಟ್ಟ ವ್ಯಕ್ತಿ ಆಗಿರ್ತಾನೆ. ಎಷ್ಟೋ ಸತಿ ನಮ್ಮ ತಲೆಯಲ್ಲೂ ಕೂಡ ಕೆಟ್ಟ ಕೆಟ್ಟ ಆಲೋಚನೆ ಬಂದಿರುತ್ತೆ ಅಲ್ವಾ? ಹಾಗಾದರೆ ಮುಗ್ಧ ಮನಸ್ಸಿನ ಮಗುವಾಗಿದ್ದಂಥ ವ್ಯಕ್ತಿಯ ತಲೆಯಲ್ಲಿ ಕೆಟ್ಟ ಆಲೋಚನೆಗಳು ಹೇಗೆ ಹುಟ್ಟುಕೊಳ್ಳುತ್ತೆ ಅನ್ನುವ ಇಂಟ್ರೆಸ್ಟಿಂಗ್ ಆದಂಥ ವಿಚಾರವನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗಾಗಿ ಕೊನೆಯ ತನಕ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನು ನೋಡಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಒಬ್ಬ ಮನುಷ್ಯನ ತಲೆಯಲ್ಲಿ ಒಂದು ದಿನಕ್ಕೆ 6,000ಕ್ಕಿಂತ ಹೆಚ್ಚು ಆಲೋಚನೆಗಳು ಬಂದು ಹೋಗ್ತಾವಂತೆ. ಅದರಲ್ಲಿ 80% ಬರೀ ನೆಗೆಟಿವ್ ಥಾಟ್ಸ್ ಇರುತ್ತಂತೆ. ಹುಟ್ಟಿದಾಗ ಅಷ್ಟೊಂದು ಮುಗ್ಧತೆ, ಒಳ್ಳೆಯತನ ಹೊಂದಿದಂಥ ವ್ಯಕ್ತಿ ಹೇಗೆ ಅಷ್ಟೊಂದು ಕೆಟ್ಟದಾಗಿ ಯೋಚನೆ ಮಾಡ್ತಾನೆ? ಅವನ ಯಾವ ಯಾವ ಥಿಂಗ್ಸ್ಗಳು, ಯಾವ ಯಾವ ವಿಚಾರಗಳು ಅವನ್ನ ಕೆಟ್ಟವನಾಗಿ ಯೋಚನೆ ಮಾಡೋದಕ್ಕೆ ಪ್ರೇರೇಪಣೆ ಕೊಡ್ತೀನಿ, ಅದನ್ನು ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಮೊದಲನೆಯದು ಇನ್ಫಾರ್ಮೇಷನ್ ಬೈ ಪಂಚೇಂದ್ರಿಯ. ನಮ್ಮ ಮೆದುಳು ಕಂಪ್ಯೂಟರ್ ಇದ್ದ ಹಾಗೆ ತಾನಾಗಿ ತಾನೇ ಏನೂ ಕೆಲಸ ಮಾಡಲ್ಲ, ಅದಕ್ಕೆ ಇನ್ಪುಟ್ ಕೊಡಬೇಕು. ನಮಗೆ ನಮ್ಮ ಮೆದುಳಿಗೆ ಇನ್ಪುಟ್ ಅಂತ ಬರೋದು ನಮ್ಮಲ್ಲಿರುವಂತಹ ಪಂಚೇಂದ್ರಿಯಗಳ ಮೂಲಕ. ನಮ್ಮ ಪಂಚೇಂದ್ರಿಯಗಳ ಮೂಲಕ ನಾವು ಏನನ್ನು ಕೇಳ್ತೀವಿ, ಏನನ್ನು ನೋಡ್ತೀವಿ ಅನ್ನೋ ಇನ್ಪುಟ್ಟು ಹೋಗ್ತಾ ಹೋಗುತ್ತೆ. ಅದೆಲ್ಲ ನಮ್ಮ ಬ್ರೈನಲ್ಲಿ ರಿಜಿಸ್ಟರ್ ಆಗ್ತಾ ಹೋಗುತ್ತೆ. ಯಾವಾಗ ಕೆಟ್ಟದನ್ನೇ ನೋಡ್ತೀವೋ, ಕೆಟ್ಟದನ್ನೇ ಕೇಳ್ತೀವೋ, ಕೆಟ್ಟದೇ ಇನ್ಪುಟ್ಟು ಪದೇ ಪದೇ ಹೋಗುತ್ತೋ, ಬ್ರೈನಲ್ಲಿ ಅದೇ ಸರಿ ಅನ್ನೋ ಭಾವನೆ ಹುಡ್ತಾ ಹೋಗುತ್ತೆ. ಆಗ ವ್ಯಕ್ತಿ ಕೆಟ್ಟದಾಗಿ ಯೋಚನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾ ಹೋಗ್ತಾನೆ.
ಇನ್ನು ಎರಡನೆಯದು ಅರಿಷಡ್ವರ್ಗಗಳು. ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಅನ್ನುವ ಈ ಆರು ಅರಿಷಡ್ವರ್ಗಗಳ ಮಾಯಾಜಾಲದಲ್ಲಿ ಮನುಷ್ಯ ಸಿಕ್ಕಾಕಿಕೊಳ್ತಾನೆ. ತನ್ನ ಈ ಅರಿಷಡ್ವರ್ಗಗಳ ಪ್ರಭಾವಕ್ಕೊಳಗಾಗಿ ಮನುಷ್ಯ ಕೆಟ್ಟ ಆದಾಗಿ ಆಲೋಚನೆ ಮಾಡೋಕ್ಕೆ ಶುರು ಮಾಡ್ತಾನೆ. ಕೆಟ್ಟ ವ್ಯಕ್ತಿ ಆಗ್ತಾ ಹೋಗ್ತಾನೆ. ಮನುಷ್ಯ ರಾಕ್ಷಸನಾಗ್ತಾ ಹೋಗ್ತಾನೆ. ಹಾಗೆ ಮೂರನೇ ವಿಷಯ, ಮನುಷ್ಯನ ಜೀವನದಲ್ಲಿ ಬರುವಂತಹ ವ್ಯಕ್ತಿಗಳು, ಘಟನೆಗಳು ತನ್ನದೇ ಆದ ಪ್ರಭಾವವನ್ನು ಬೀರ್ತಾ ಹೋಗುತ್ತೆ. ಮನುಷ್ಯನ ಜೀವನದಲ್ಲಿ ಬರುವ ವ್ಯಕ್ತಿಗಳಿಂದ ಪದೇ ಪದೇ ಮೋಸ ಹೋದಾಗ, ನೋವನ್ನು ಅನುಭವಿಸಿದಾಗ ವ್ಯಕ್ತಿಯ ತಲೆಯಲ್ಲಿ ಕೆಟ್ಟ ಕೆಟ್ಟ ಆಲೋಚನೆಗಳು ಹುಟ್ಟುಕೊಳ್ಳೋಕೆ ಶುರುವಾಗುತ್ತೆ. ಹಾಗೆ ಪದೇ ಪದೇ ತಮ್ಮ ಜೀವನದಲ್ಲಿ ನಡೆಯುವಂಥ ಕೆಟ್ಟ ಕೆಟ್ಟಗಳ ಪ್ರಭಾವಕ್ಕೊಳಗಾಗಿ ಮನುಷ್ಯ ಕೆಟ್ಟದಾಗಿ ಆಲೋಚನೆ ಮಾಡೋದಕ್ಕೆ ಶುರು ಮಾಡ್ತಾ ಹೋಗ್ತಾನೆ. ಇನ್ನು ನಾಲ್ಕನೆಯದು ಭಯ. ಪ್ರತಿಯೊಬ್ಬ ವ್ಯಕ್ತಿಗೂ ಬಹಳಷ್ಟು ರೀತಿಯ ಭಯಗಳು ಕಾಡ್ತಾ ಇರುತ್ತೆ. ಕೆಲವರಿಗೆ ಸೋಲಿನ ಭಯ, ಕೆಲವರಿಗೆ ಅವಮಾನದ ಭಯ, ತಿರಸ್ಕಾರದ ಭಯ, ಹೀಗೆ ಹಲವಾರು ಭಯಗಳು ಮನುಷ್ಯನ ಕಾಡ್ತಾ ಹೋಗುತ್ತೆ. ಯಾವಾಗ ವ್ಯಕ್ತಿ ಭಯದ ಪ್ರಭಾವಕ್ಕೊಳಗಾಗ್ತಾ ಹೋಗ್ತಾನೋ ತಾನು ಕೆಟ್ಟದಾಗಿ ಆಲೋಚನೆ ಮಾಡೋಕ್ಕೆ ಶುರು ಮಾಡ್ತಾನೆ. ಕೆಟ್ಟವಾದಂಥ ವ್ಯಕ್ತಿಯಾಗಿ ರೂಪುಗೊಳ್ತಾ ಹೋಗ್ತಾನೆ. ಇನ್ನು ಐದನೆಯದು ಹವ್ಯಾಸಗಳು, ಹ್ಯಾಬಿಟ್ಸ್. ಒಬ್ಬ ಮನುಷ್ಯನನ್ನು ಒಳ್ಳೆಯವನಾಗಿ ರೂಪಿಸೋದು ಅಥವಾ ಕೆಟ್ಟವನಾಗಿ ರೂಪಿಸೋದು ಆ ಮನುಷ್ಯನಲ್ಲಿರುವಂತಹ ಹ್ಯಾಬಿಟ್ಸ್ಗಳು, ಹವ್ಯಾಸಗಳು. ಯಾವಾಗ ಒಬ್ಬ ವ್ಯಕ್ತಿ ಕೆಟ್ಟ ಕೆಟ್ಟ ಹವ್ಯಾಸಗಳನ್ನು ರೂಢಿಸ್ತಾ ಹೋಗ್ತಾನೋ ಅವನ ವ್ಯಕ್ತಿತ್ವವೇ ಬದಲಾಗ್ತಾ ಹೋಗುತ್ತೆ. ಕೆಟ್ಟ ಕೆಟ್ಟ ಚಟಗಳಿಗೆ, ಹವ್ಯಾಸಗಳಿಗೆ ದಾಸನಾಗಿ ಆ ವ್ಯಕ್ತಿ ತನ್ನ ಒಳ್ಳೆಯತನವನ್ನು ಕಳ್ಕೊಳ್ತಾ ಹೋಗ್ತಾನೆ. ಕೆಟ್ಟ ವ್ಯಕ್ತಿಯಾಗಿ ಬದಲಾಗ್ತಾ ಹೋಗ್ತಾನೆ. ಕೆಟ್ಟ ಕೆಟ್ಟ ಆಲೋಚನೆಗಳು ಅವನ ತಲೆಯಲ್ಲಿ ತುಂಬಿಕೊಳ್ತಾ ಹೋಗುತ್ತೆ. ಹೀಗೆ ಒಬ್ಬ ಒಳ್ಳೆಯ ಮುಗ್ಧ ಮನಸ್ಸಿನ ವ್ಯಕ್ತಿ ಕೆಟ್ಟ ರಾಕ್ಷಸನಾಗಿ ಬದಲಾಗ್ತಾ ಹೋಗ್ತಾನೆ. ಇದಕ್ಕೆ ಒಂದು ಪುಟ್ಟ ಕತೆ ಹೇಳ್ತೀನಿ ಕೇಳಿ. ಒಬ್ಬ ಋಷಿ ತನ್ನ ಇದ್ದಂಥ ಎರಡು ಗಿಣಿಗಳನ್ನು ಒಬ್ಬ ಸನ್ಯಾಸಿಯ ಕಡೆ, ಇನ್ನೊಂದು ಗಿಣಿನ ಒಬ್ಬ ಕಡಕನ ಕಡೆಗೆ ಕೊಡ್ತಾನೆ. ಹಲವಾರು ತಿಂಗಳ ನಂತರ ಆ ಎರಡು ಗಿಣಿಗಳು ಹೇಗಿರ್ಬೋದು ಅಂತ ನೋಡೋದಕ್ಕೆ ಹೋಗ್ತಾನೆ. ಸನ್ಯಾಸಿ ಹತ್ರ ಬೆಳೆದಂತಹ ಗಿಣಿ ಇವರು ಹೋದ ತಕ್ಷಣ ಬನ್ನಿ, ಕೂತ್ಕೊಳ್ಳಿ, ನೀರು ಕುಡಿತೀರಾ, ಹಣ್ಣು ತಿಂತೀರಾ ಅಂತ ಉಪಚರಿಸುತ್ತೆ. ಅದೇ ಕಟುಕನ ಗಿಣಿ ಇವರನ್ನು ನೋಡಿದ ತಕ್ಷಣ ಯಾರೋ ಬಂದ, ಇವನ್ನ ಹಿಡ್ಕೊಳ್ರಿ, ಕೊಚ್ಚಾಕ್ರಿ, ಹೊಡೀರಿ ಅಂತ ಹೇಳ್ತಾ ಹೋಗುತ್ತೆ. ಹೀಗೆ ನಮ್ಮ ಜೀವನದಲ್ಲಿ ಬರುವಂಥ ವಿಚಾರಧಾರೆಗಳು ನಮ್ಮನ್ನು ಕೆಟ್ಟವರಾಗಿ ಮಾಡ್ತಾ ಹೋಗುತ್ತೆ. ಆದರೆ ಹಲವಾರು ವ್ಯಕ್ತಿಗಳು ತಮ್ಮ ಜೀವನ ನಡೆಯುವಂಥ ಕೆಟ್ಟ ಪರಿಸ್ಥಿತಿಗಳನ್ನು ಮೀರಿ ತಮ್ಮದೇ ಆದಂಥ ಪಾಸಿಟಿವ್ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ತಾರೆ. ಅಂಥವರು ಸಕ್ಸಸ್ಫುಲ್ ಪೀಪಲ್ಗಳಾಗಿರ್ತಾರೆ. ಕೆಟ್ಟ ಸಮಯದಲ್ಲೂ ಕೂಡ ಪಾಸಿಟಿವ್ ಆಗಿ ಹೇಗೆ ಯೋಚನೆ ಮಾಡ್ತಾರೆ ಅನ್ನೋದನ್ನು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.